ಹಾಯ್ ಗಾಯ್ಸ್, ನಮಸ್ಕಾರ. ಹೇಗಿದ್ದೀರೆಲ್ಲ? ನಾನು ಸ್ವಲ್ಪ ತೋಟದ ಕಡೆ ಹೋಗ್ತಾ ಇದ್ದೇನೆ. ತುಂಬಾ ಕಸ ಬೆಳೆದಿದೆ ತೋಟದಲ್ಲಿ. ನೋಡಿ, ನಾನು ಕೈಗೆ ಕವರ್ ಹಾಕ್ಕೊಳ್ತಿದ್ದೇನೆ. ಇವಾಗ ಸ್ವಲ್ಪ ಸ್ವಲ್ಪನೇ ಕೈ ಕಸವನ್ನು ತೆಗಿತಾ ಬರ್ತಾನೆ. ನೋಡಿ, ಎಷ್ಟೊಂದು ಬೆಳೆದಿದೆ ನೋಡಿ. ಹೀಗೆ ತೆಗೆದ್ರೆ ಸ್ವಲ್ಪ ಸ್ವಲ್ಪ ದಿನಕ್ಕೆ ಸ್ವಲ್ಪ ಸ್ವಲ್ಪ ತೆಗೆಯುವುದು. ನಮ್ಮದೊಂದು ಚಿಕ್ಕ ತೋಟ, ತುಂಬ ಬೆಳೆದಿದೆ. ಅಷ್ಟೊಂದು ಕಸ ಮಳೆಗಾಲದಲ್ಲಿ ಬೆಳೆಯುತ್ತದೆ. ನನ್ನ ವಿಡಿಯೋ ನನ್ನ ನನ್ನ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಎಷ್ಟೊಂದು ಬೆಳೆದಿದೆ ನೋಡಿ. ಪ್ಲೀಸ್ ಗಾಯ್ಸ್, ಎಲ್ಲರೂ ಇಷ್ಟಪಟ್ಟು ನನ್ನ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ. ಈ ಥರ ಕವರ್ ಹಾಕ್ಕೊಂಡ್ರೆ ಅಷ್ಟೊಂದು ಏನು ಹುಲ್ಲೆಲ್ಲ ಮುಳ್ಳೆಲ್ಲ ಚುಚ್ಚುವುದಿಲ್ಲ. ನೋಡಿ, ಎಷ್ಟೊಂದು ಬೆಳೆದಿದೆ ನೋಡಿ. ನೋಡಿ, ಇಲ್ಲಿ ನೋಡಿ, ಈ ಕಡೆ ತುಂಬ ಬಳ್ಳಿ ಥರ ಬಂದಿದೆ, ಎಷ್ಟು ಬಂದಿದೆ ನೋಡಿ. ಇದನ್ನು ದಿನಕ್ಕೆ ಸ್ವಲ್ಪ ಸ್ವಲ್ಪನೇ ಬಂದು ತೆಗಿತಾ ಇರ್ತೀನಿ. ಆದರೆ ಒಂದು ವಿಡಿಯೋ ಮಾಡಿ ನಿಮಗೆ ಹಾಕ್ ಹಾಕ್ತೀನಿ. ನೋಡಿ, ಎಷ್ಟು ಬಂದಿದೆ ನೋಡಿ. ಈ ಕಡೆ ಎಲ್ಲ ದಾರಿಯೇ ಕಾಣೋದಿಲ್ಲ, ಆ ಥರ ಬೆಳೆದಿದೆ ಮಳೆಗಾಲದಲ್ಲಿ. ನೋಡಿ, ಫುಲ್ಲು ಬೆಳೆದಿದೆ. ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟಲ್ಲಿ ಹೇಳಿ. ನಿಮಗೆ ಹುಲ್ಲು ತೆಗೆಯುವ ತೆಗೆಯುತ್ತಿರುವ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಾನು. ನನಗೆ ಸಪೋರ್ಟ್ ಮಾಡಿ. ನೋಡಿ, ತುಂಬಾ ಹುಲ್ಲು ಬೆಳೀತಾ ಇರ್ತದೆ. ಅದು ಒಮ್ಮೆಲೆ ತೆಗಿಲಿಕ್ಕೆ ಆಗೋದಿಲ್ಲ, ಸುಸ್ತಾಗಿ ಬಿಡ್ತದೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತೆಗೆಯುವುದು ದಿನ ದಿನದಲ್ಲಿ. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಮರಿಬೇಡಿ.
ನೋಡಿ ಎಷ್ಟು ಬಂದಿದೆ ಬಳ್ಳಿ ಥರ. ಅದು ತುಂಬ ಕಷ್ಟ ಆಗ್ತದೆ, ಎಳಿಲಿಕ್ಕೆ ಬರೋದಿಲ್ಲ. ಎಷ್ಟು ಬೆಳೆದಿದೆ ನೋಡಿ ಈ ಥರ. ನಾನು ಇಷ್ಟು ತೆಗೆದಿದ್ದೇನೆ, ಇಷ್ಟು ತೆಗೆದಿದ್ದೇನೆ. ಇನ್ನೊಮ್ಮೆ ಬಂದು ಸ್ವಲ್ಪ ಈ ಥರನೇ ತೆಗೆಯುವುದು, ತೆಗಿತಾ ಇರ್ತು ಇರುವುದು. ನೋಡಿ ಇಷ್ಟು ಅಡಿಕೆ ಸಿಕ್ಕಿದೆ. ನನ್ನ ವಿಡಿಯೋ ಇಷ್ಟ ಆದರೆ ನೀವು ಕಮೆಂಟ್ ಮಾಡಿ, ಏನಾದರೂ ತಪ್ಪಾದರೆ ತಿಳಿಸಿ. ನಮ್ಮದೊಂದು ಪುಟ್ಟ ತೋಟ ನೋಡಿ. ನಿಮಗೆ ತೋಟ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ. ನೋಡಿ ಎಷ್ಟೊಂದು ಬೆಳೆದಿದೆ, ಇನ್ನೂ ತೆಗಿಬೇಕು, ಇನ್ನೂ ತುಂಬ ತೆಗಿಲಿಕ್ಕೆ ಇದೆ. Thank you.